Shivanna always love you.
Yes yes.
Simple man, energetic man and ಅವರು will power ತುಂಬ ಸ್ಟ್ರಾಂಗ್ ಇದೆ.
ಎಲ್ಲರೂ ಬೇಗ ಗುಣಮುಖರಾಗಿ ಬನ್ನಿ ಶಿವಣ್ಣ ಅಂತ ಕೇಳ್ಕೊತೀನಿ. ಅದೇ ಎನರ್ಜಿ, ಅದೇ ಪವರ್ ತಿರ್ಗಾ ನಾವು ನೋಡೋಕೆ ಸಿಗಲಿ ಎಲ್ರಿಗೂ.
ನೀವು ಹೇಳಿದ್ರಿ ಒಂದಷ್ಟು ಸ್ಟಾರ್ಸ್ಗಳ ಜೊತೆ ಎಲ್ಲ ವರ್ಕ್ ಮಾಡಿದ್ದೀನಿ ಅಂತ, ಅದರಲ್ಲೂ ಕೂಡ ಶಿವಣ್ಣ ಅವ್ರನ್ನ ಮಿಸ್ ಮಾಡಂಗಿಲ್ಲ, ಡ್ಯಾನ್ಸಿಂಗ್ ಲೆಜೆಂಡ್ ಅವರು. ಸೊ ಇವತ್ತು ಒಂದು ಆಪರೇಷನ್ ಕೂಡ ನಡೀತಾ ಇದೆ US ಅಲ್ಲಿ. ಈ ಸಂದರ್ಭದಲ್ಲಿ ನಿಮ್ಮ ಮಾತು, ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಿ ಈ ಒಂದು ಸಂದರ್ಭದಲ್ಲಿ, ಆಮೇಲೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಶಿವಣ್ಣ ಸರ್ ಅಂದರೆ ಎನರ್ಜಿ ಸರ್. ನಾನು ಅವ್ರಿಗೆ ಬಾಸು ಬಾಸು ಅಂತ ನಾನು ಆಡ್ಬಿಡ್ತೀನಿ, ನೋ ಪ್ರಾಬ್ಲಮ್ ಮಾಡ್ಬಿಡ್ತೀನಿ. ಅವ್ರಿದ್ರೇ ಒಂದು ಎನರ್ಜಿ. ನಾವು ಅರ್ಜಿ ಹಾಕಿದ್ರು ಸಿಗಲ್ಲ ಆ ಎನರ್ಜಿ. ನನಗೆ ಎನರ್ಜಿ ಅಂದರೆ ತುಂಬ ಇಷ್ಟ. ಶಿವಣ್ಣ DKDಲಿ ನಾನು ಮೆಂಟರಾಗಿ ವರ್ಕ್ ಮಾಡ್ತೀನಿ. ಶಿವಣ್ಣ ಅವ್ರು ಬಂದರೆ ಅದೊಂದು ಜೋಶು. ಅವ್ರು ನೋಡಿ ಈಗಲೇ ಆಗಲೇ ನನಗೆ ಅನಿಸುತ್ತೆ. ಯಾಕಂದರೆ ನಾವು ಪ್ರತಿಯೊಬ್ಬರನ್ನು ಅವ್ರ ಮನೆ ಮಗಂತ ನೋಡ್ಕೊಂಡು ಅವ್ರ ಮನೆಗೆ ಹೋದ್ರು ಅಷ್ಟೇ ಕೂಡ ನಮಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಶಿವಣ್ಣ ಸರ್ಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟೆ ಕೊಡ್ತಾರೆ. ಅವ್ರು ಬಂದೇ ಬರ್ತಾರೆ, the best. ನನಗೆ ಅವ್ರು ಹೇಳಿದ್ನಲ್ಲ, ಅವ್ರು ಬಂದಿದ ತಕ್ಷಣ ಅವ್ರ ಮನೆ ಹತ್ರ ಹೋಗೋದು, ಇರೋರ್ದು ಡ್ಯಾನ್ಸ್ ಆಡಬೇಕು ಅವ್ರ ಜೊತೆ ಅನ್ನೋದೇ ನಮ್ಗೆ ಖುಷಿ ಇರುತ್ತೆ. ಯಾಕಂದರೆ ಅವ್ರ ಎಂಟ್ರಿ ಅದೇ ನೋಡ್ಬೇಕು ನೀವು ಸ್ಟೇಜ್ DKD ಎಲ್ಲಾನು ಅವ್ರ ಎಂಟ್ರಿನೇ ಬೇರೆ ಲೆವೆಲ್ ಇರುತ್ತೆ. ಶಿವ ಆಲ್ವೇಸ್ ಶಿವ ಶಿವ ಅಂತಿದೆ, ಇಲ್ಲೇ ಪಾಸಿಟಿವ್ ವೈಬ್ ಇದೆ, ಒಳ್ಳೇದಾಗೆ ಆಗುತ್ತೆ.
ಅವ್ರಿಗೋಸ್ಕರ ನೋ ಪ್ರಾಬ್ಲಮ್ ಅಂತ ಒಂದು ಮಾಡಿದ್ರಿ. ಸೊ ಅವ್ರು ಅಲ್ಲಿದ್ದಾರೆ, ಮೋಸ್ಟ್ಲಿ ಈ ವಿಡಿಯೋ ಅವರು ಕೂಡ ನೋಡ್ಬೋದು, ತಲುಪಬಹುದು. ಅವ್ರಿಗೋಸ್ಕರ ನೋ ಪ್ರಾಬ್ಲಮ್ ಅಂತ ಒಂದೆರಡು ಲೈನ್.
ಸರ್, ನಾನು ನೋ ಪ್ರಾಬ್ಲಮಲ್ಲಿ ನಾನು ಬರೆದಿರೋ ಲೈನಲ್ಲಿ ಒಂದೇ, ರಾಮಂಗಾಗೆ ಸೀತಾ ಶಿವಗಾಗಿ ಗೀತ, ನನಗೆ ನೀನು ಸ್ವಂತ, ಬಾ ಮಿಲ್ಟ್ರಿ ಹೋಟ್ಲಲ್ಲಿ ಮುದ್ದೆ ತಿನ್ನೋಣ, no problem.
No problem Shivanna.
Shivanna always love you.
Yes yes, thank you, thank you master, ಇಷ್ಟೊತ್ತು ಮಾತಾಡೋದಕ್ಕೆ thank you so much. And ಇನ್ನೊಂದಷ್ಟು ಎಂಟರ್ಟೈನ್ ಮಾಡ್ತಾರೆ, ಕಾಯ್ತಾ ಇರ್ತೀವಿ.
Definitely, thank you very much.
Yes, thank you. Yes sir, last question. Shivanna ಅವರ ಆಪರೇಷನ್ ಇದೆ ಇವತ್ತು, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಅವ್ರು ಹೋಗಕ್ಕೆ ಒಂದು ದಿವಸ ಮುಂಚೆ ಹೋಗಿದ್ದೆ. ಆ ಟೈಮಲ್ಲೂ ಎಷ್ಟು ಎನರ್ಜಿ ಏನು ಅಂತ ಹೇಳಿದ್ರೆ, ಶ್ಯಾಮ್ ಫೆಬ್ರವರಿಲ ನಾನು ಇದು 45 ಡೇಟ್ ಕೊಟ್ಟಿದ್ದೀನಿ, ಮಾರ್ಚಲ್ಲಿ ನಾನು ಉತ್ತರಾಖಂಡ ಮಾಡಿದ್ದೀನಿ, ಆಡಿಯೋ ನಮ್ಮದೇ ಇದಾಗುತ್ತೆ ಮುಗಿಸ್ಕೊಡ್ತೀನಿ, ನೆಕ್ಸ್ಟು A4 cinema ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಅಣ್ಣ ನೀವು ಇದು ಮೂರೇ ಅಲ್ಲ, ಇನ್ನೂ ತುಂಬ ಕೊಲಾಬ್ರೇಷನ್ ಇದೆ, ನೀವು ಹೆಲ್ದಿ ಆಗಿ ರಿಟರ್ನ್ ಬರೋದೇ ನಮ್ಮದು ಫಸ್ಟ್ ಏಮು, ನೀವು ಆರಾಮಾಗಿ ಬನ್ನಿ, ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ, ನಾವು ಬಂದಿರೋದು ವಿಶ್ ಮಾಡೋದಕ್ಕೆ, ನಿಮ್ಮನ್ನ ಹೆಲ್ದಿಯಾಗಿ ರಿಟರ್ನ್ ನೋಡ್ ಬರ್ತೀರಾ ಅನ್ನೋದೊಂದು ನಮಗೊಂದು ತುಂಬ ಇದಿದೆ, ವಿಶ್ ಮಾಡೋಣ, ನಾವು ಪ್ರೇ ಮಾಡಿದ್ದೀವಿ ನಿಮ್ಗೋಸ್ಕರ ಅಂತ ಹೇಳಿ ಬಂದಿದ್ದೀವಿ. ಡೆಫಿನೆಟ್ಲಿ ನಮಗೊಂದು ಕರ್ನಾಟಕ ಇಂಡಸ್ಟ್ರಿಗೆ ಅವರು ದೊಡ್ಡ pillar, simple man, energetic man and ಅವರು will power ತುಂಬ ಸ್ಟ್ರಾಂಗ್ ಇದೆ. ಡೆಫಿನೆಟ್ಲಿ ಒಂದಲ್ಲ ಇನ್ನೊಂದು 50 ಸಿನಿಮಾ ನಮ್ಮ ಜೊತೆ ಮಾಡ್ತಾರೆ, ನಾವು ಅವ್ರ ಜೊತೆ ಕೊಲಾಬ್ರೇಟ್ ಆಗ್ತೀವಿ.
ಸರ್, ಹಾಗೆ ಸ್ಟೇಜ್ ಮೇಲೂ ಕೂಡ ಮಾತಾಡಿದ್ರು, ಶಿವಣ್ಣ ಅವರ ಆಪರೇಷನ್ ಇದೆ ಇವತ್ತು, ಸೊ ಶಿವಣ್ಣ ಅವ್ರ ಬಗ್ಗೆ ಮಾತಾಡೋದು.
ಖಂಡಿತ ನಿಮ್ಮ ಮುಖಾಂತರ ಈ ಎಲ್ಲರೂ ಬೇಗ ಗುಣಮುಖರಾಗಿ ಬನ್ನಿ ಶಿವಣ್ಣ ಅಂತ ಕೇಳ್ಕೊತೀನಿ. ಅದೇ ಎನರ್ಜಿ, ಅದೇ ಪವರ್ ತಿರ್ಗಾ ನಾವು ನೋಡೋಕೆ ಸಿಗಲಿ ಎಲ್ರಿಗೂ. ವಿಶ್ ಮಾಡ್ತೀನಿ speedy recovery.
Thank you sir, thank you so much ಇಷ್ಟೊತ್ತು ಮಾತಾಡೋದಕ್ಕೆ. Thank you sir.